ಸನತ್ಕುಮಾರ್ ಮಹಾಪ್ರಭುಗಳಿಗೆ, ಬುದ್ಧ ಭಗವಾನರಿಗೆ, ಎಲ್ಲ ಜೀವನ್ಮುಕ್ತ ಗುರುಗಳಿಗೆ, ಸನ್ಮಾರ್ಗ ತೋರಿಸಿದಂತಹ ರತ್ನಾಕರಂ ವಿಶ್ವನಾಥರಾಜು ಗುರುಗಳಿಗೆ ಶಿರಷ್ಟಾಂಗ ನಮಸ್ಕಾರ. ಲಾಲ್ ಬಹದ್ದೂರ್ ಶಾಸ್ತ್ರಿಯ ಬಗ್ಗೆ ಒಂದು ಹದಿನೈದು ನಿಮಿಷಗಳ ಕಾಲ ಲಘು ಉಪನ್ಯಾಸ ಮಾಡಲು ನಿಂತಿದ್ದೆ. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ನಿಜವಾಗಿಯೂ ಅವರು ಶ್ರೇಷ್ಠ ಥಿಯಾಸಫಿ ಅಂತ ತಪ್ಪಾಗಲಾರ್ದು. ಆತ್ಮೀಯ ನಿರ್ದೇಶಕರೇ, ಸೋದರ ಸೋದರಿಯರೇ, ಲಾಲ್ ಬಹದ್ದೂರ್ ಶಾಸ್ತ್ರಿ ಒಬ್ಬ ಆದರ್ಶ ವ್ಯಕ್ತಿಯಾಗಿದ್ದರು. ಬಡತನದಲ್ಲಿ ಬೆಂದು ನಿಷ್ಠೆಯಾಗಿ ನಡೆದು ಶಿಸ್ತಿನ ಜೀವನ ನಡೆಸಿ ಆದರ್ಶ ಥಿಯಾಸಫಿಸ್ಟ್ ಕೂಡ ಆಗಿದ್ದರು. ಭಾರತದ ಸ್ವದಾ ಪ್ರಧಾನಮಂತ್ರಿಗಳಾದವರಲ್ಲಿ ಅತ್ಯಂತ ಬಡವರಾದ ವ್ಯಕ್ತಿ ಶಾಸ್ತ್ರಿಗಳು. ಆದರೆ ಅಷ್ಟೇ ಸ್ವಾಭಿಮಾನಿಗಳು, ರಾಷ್ಟ್ರಭಕ್ತರು ಆಗಿದ್ದರು. ಕಾಲೇಜಿನಲ್ಲಿ ಓದುತ್ತಿದ್ದಾಗ ವಾರಣಾಸಿ ಸಭೆಯಲ್ಲಿ ಗಾಂಧೀಜಿಯವರ ಭಾಷಣವನ್ನು ಕೇಳಿದರು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಕಾಲೇಜು ಬಿಟ್ಟು ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿದರು. ಭಾರತದ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ಬರುವವರೆಗೂ ಅವರು ಗಾಂಧೀಜಿಯವರ ಜೊತೆಯಲ್ಲೇ ಹೋರಾಡಿದಂಥ ಮಹಾನುಭಾವ. ಲಾಲ್ ಬಹದ್ದೂರ್ ಶಾಸ್ತ್ರಿ ನಮಗೆ ಇಷ್ಟವಾಗುವುದು ಅವರ ಸರಳತೆ ಮತ್ತು ಪ್ರಾಮಾಣಿಕತೆಗಾಗಿ. ಸಾಕಷ್ಟು ಕಷ್ಟಗಳ ನಡುವೆ ಇದ್ದರೂ ಸಾರ್ವಜನಿಕರ, ಸರ್ಕಾರದ ಒಂದು ಬಿಡಿ ಕಾಸನ್ನು ಬಳಸಿಕೊಳ್ಳಲಿಲ್ಲ. ಒಂದೇ ಒಂದು ಪೈಸೆ ಕೂಡ ಸರ್ಕಾರದ್ದಾಗಲಿ ಸಾರ್ವಜನಿಕರದ್ದಾಗಲಿ ಒಂದು ಪೈಸೆ ಕೂಡ ಅವರು ಬಳಸಿಕೊಳ್ಳಲಿಲ್ಲ. ಅಂಥ ಮಹಾನುಭಾವ. ಕಷ್ಟಗಳಿಗೆ ಒಗ್ಗಿದರೆ, ಕಷ್ಟಪಟ್ಟು ಪ್ರಾಮಾಣಿಕತೆಯಿಂದ ಬಾಳಿ ಬಾಳಿದರೆ ಅವನು ನಿಜವಾದ ಥಿಯಾಸಫಿ ಸಾಧಕ ಎಂದು ನಮ್ಮ R V R V R ಗುರುಗಳು ಹೇಳುತ್ತಿದ್ದರು. ಹಾಗೆ ಬದುಕಿ ತೋರಿಸಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಮೊಮ್ಮಗನು ಒಂದು ಬೊಂಬೆ ಕೇಳ್ತಾನೆ, ಹೋಗ್ತಾ ಇರೋ ಜೊತೆಯಲ್ಲಿ ಬೊಂಬೆ ಕೊಡಿಸು ಬೊಂಬೆ ಕೊಡಿಸು ಅಂತ ಕೇಳ್ತಾನೆ ಮೊಮ್ಮಗ. ಆಗ ನೋಡ್ತಾರೆ, ಜೋಬ್ನಲ್ಲಿ ಹಣ ಇರಲಿಲ್ಲ. ನೋಡಪ್ಪ, ಈ ತಿಂಗಳ ಸಂಬಳ ಮುಗಿದಿದೆ, ಮುಂದಿನ ತಿಂಗಳು ಸಂಬಳ ಬಂದ ತಕ್ಷಣ ನಿನಗೆ ಬೊಂಬೆ ಕೊಡಿಸ್ತೀನಿ ಎಂದು ಮೊಮ್ಮಗನಿಗೆ ಹೇಳ್ತಾನೆ. ನೋಡಿ, ಎಷ್ಟೊಂದು ಪ್ರಾಮಾಣಿಕರು ಇದರಲ್ಲೇ ಗೊತ್ತಾಗುತ್ತೆ ನಮಗೆ.
ಪ್ರಧಾನಮಂತ್ರಿ ಪದವಿಯಲ್ಲಿದ್ದರೂ ವೈಯಕ್ತಿಕವಾಗಿ ಸತ್ಯವನ್ನು ಪಾಲಿಸಿ ಅತ್ಯಂತ ಸರಳವಾಗಿದ್ದರು. ಪ್ರಾಮಾಣಿಕತೆ, ದುಡಿಮೆ ಅವರ ಉಸಿರಾಗಿತ್ತು. ಇನ್ನು ಸ್ವಾಭಿಮಾನಕ್ಕೆ ಒಂದು ಉದಾಹರಣೆ, ಸ್ವಾಭಿಮಾನ ಅದಕ್ಕೊಂದು ಉದಾಹರಣೆ. ಅವರು ಶಾಲೆಗೆ ಹೋಗ್ತಾ ಇದ್ದಾಗ ನದಿ ದಾಟಿ ಹೋಗಬೇಕಾಗಿತ್ತು. ಅವರ ಸ್ನೇಹಿತರು, ಅವರ ಸಹಪಾಠಿಗಳೆಲ್ಲ ದೋಣಿಯವನಿಗೆ ಹಣ ಕೊಟ್ಬಿಟ್ಟು ಹೋಗ್ತಾ ಇದ್ರು. ಇವರು ಬಡವರು ಇಲ್ಲ. ಅವರು ಸ್ನೇಹಿತರ ಕಡೆಗೆ ಸ್ನೇಹಿತರ ಕೈಗೆ ಪುಸ್ತಕಗಳನ್ನು ಕೊಟ್ಟು ನದಿಯಲ್ಲಿ ಈಜಿ ದಡ ಸೇರಿ ಶಾಲೆಗೆ ಹೋಗ್ತಾ ಇದ್ರು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ. ನೋಡಿ, ಇದು ಸ್ವಾಭಿಮಾನ ಅನ್ನೋದು. ಎಷ್ಟೋ ಜನ ಕೇಳ್ತಾ ಇದ್ರು ಇವರನ್ನು, ಬಾಪ ನಾವು ಕರ್ಕೊಂಡು ಹೋಗ್ತೀವಿ ದುಡ್ಡು ಕೊಟ್ಟು ಅಂದರು, ಅವರು ಒಪ್ತಾ ಇರಲಿಲ್ಲ. ಶಾಸ್ತ್ರಿಯವರು ಉತ್ತರ ಪ್ರದೇಶದ ಮೊಘಲ್ ಸರಾಯ್ ಎಲ್ಲಿ ಒಂದು ಸಾವಿರದ ಒಂಬೈನೂರ ನಾಲ್ಕು ಅಕ್ಟೋಬರ್ ಎರಡರಂದು ಜನಿಸಿದರು. ಇದು ಗಾಂಧಿ ಹುಟ್ಟಿದ ದಿನ. ಇದನ್ನು ಗಾಂಧೀಜಿ ಒಂದು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡು, ಇವರು ಒಂದು ಸಾವಿರದ ಒಂಬೈನೂರ ನಾಲ್ಕು ಅಕ್ಟೋಬರ್ ಎರಡು. ಅವರ ತಂದೆ ಶಾರದಾ ಪ್ರಸಾದ್ ಸರಳ ಜೀವನ ಮಾಡುತ್ತಿದ್ದ ಶಿಕ್ಷಕರು, ನಮ್ಮಂಥ ಶಿಕ್ಷಕರಾಗಿದ್ದರು. ಸರಳ ಜೀವನ ಬಹಳ. ತಾಯಿ ರಾಮದುಲಾರಿ ದೇವಿ, ಈಕೆ ಶೀಲವತಿ, ಸುಗುಣವತಿ, ಬಡವರಾದರೂ ಹೃದಯ ಶ್ರೀಮಂತಿಕೆ ಇತ್ತು. ಮಕ್ಕಳನ್ನು ಅಷ್ಟೇ ಪ್ರಾಮಾಣಿಕತೆಯಿಂದ ಬೆಳೆಸಿದ್ರು. ಮಕ್ಕಳನ್ನು ನೋಡಿ, ಸಾಮಾನ್ಯವಾಗಿ ಮಕ್ಕಳು ಹೆಚ್ಚಾಗಿ ತಾಯಿ ಹತ್ರ ಇರುವುದು, ತಾಯಿಯ ಗುಣಗಳು ಅವ್ರಿಗೆ ಬರ್ತವೆ. As is the mother so is the children ಅಂತ ಇಂಗ್ಲೀಷ್ನಲ್ಲಿ. ಹಾಗೆ ತಾಯಿಯಂತೆ ಮಕ್ಕಳು, ಮಕ್ಕಳನ್ನು ಅಷ್ಟೇ ಸ್ವಾಭಿಮಾನದಿಂದ ಬೆಳೆಸಿದ್ರು. ಇವ್ರ ತಂದೆ ಬೇಗ ಸತ್ತೋಗ್ಬಿಡ್ತು. ಚಿಕ್ಕ ಹುಡುಗನಾಗಿದ್ದಾಗಲೇ ಲಾಲ್ ಬಹದ್ದೂರ್ ಅವರ ತಂದೆ ಮರಣವಾದರು. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ತಾಯಿಯವರ ತವರು ಮನೆಯಲ್ಲೇ ಬೆಳೆದು ದೊಡ್ಡವರಾದರು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಲಲಿತಾದೇವಿಯವರೊಡನೆ ಮದುವೆಯಾದರು. ಆದರೆ ಸಾಂಸಾರಿಕ ಜೀವನಕ್ಕಿಂತ ದೇಶ ಸೇವೆಗೆ ಸದಾ ಅರ್ಪಿಸಿಕೊಂಡರು. ಸಾಂಸಾರಿಕ ಜೀವನಕ್ಕೆ ಹೆಚ್ಚು ಗಮನ ಕೊಳ್ಳಿಲ್ಲ, ಹೆಚ್ಚು ದೇಶ ಸೇವೆಗೆ. ಸ್ವಾತಂತ್ರ್ಯ ಬರುವವರೆಗೂ ಗಾಂಧೀಜಿಯವರ ಅನುಯಾಯಿಯಾಗಿ ಅವರು ದೇಶ ಸೇವೆ ಮಾಡ್ತಾರೆ. ಉಪ್ಪಿನ ದಂಡಿ ದಂಡಿನ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು. ದಂಡಿ ಉಪ್ಪಿನ ಸತ್ಯಾಗ್ರಹ ಆಯಿತು ಒಂದು ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಲ್ಲಿ. ಯಾಕೆ ಆಯಿತು ಅಂದರೆ, ಉಪ್ಪಿನ ಮೇಲೆ ಆಗ ನಮ್ಮ ದೇಶವನ್ನು ಇಂಗ್ಲೀಷ್ ಆಳ್ತಾ ಇದ್ದಿದ್ದು, ಉಪ್ಪಿನ ಮೇಲೆ ತೆರಿಗೆ ಹಾಕ್ಬಿಟ್ರು. ಗಾಂಧೀಜಿ ಎಲ್ಲರಿಗೂ ಹೇಳ್ತಾರೆ, ಯಾರೂ ತೆರಿಗೆ ಕೊಡಬೇಡಿ, ನಾವೇ ಉಪ್ಪು ತಯಾರು ಮಾಡ್ಕೊಳ್ಳೋಣ ಅಂದು. ದಂಡಿ ಉಪ್ಪಿನ ಸತ್ಯಾಗ್ರಹ ಅನ್ನೋದೇ. ಆವಾಗ ಎಲ್ಲ ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಉಪ್ಪು ತಯಾರು ಮಾಡಿಕೊಂಡ್ರು.
ಇದರಲ್ಲಿನೂ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾಗವಹಿಸಿದ್ರು. ಒಂದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಆಯಿತು. ಭಾರತ ಬಿಟ್ಟು ತೊಲಗಿರಿ, ಬ್ರಿಟಿಷರೇ ಭಾರತ ಬಿಟ್ಟು ಹೋಗಿ ಅನ್ನೋ ಚಳುವಳಿ ಆಯಿತು. ಆ ಚಳುವಳಿಯಲ್ಲಿಯೂ ಭಾಗವಹಿಸಿದ್ರು. ಏಳು ಬಾರಿ ಜೈಲುವಾಸ ಅನುಭವಿಸಿದರು. ಯಾರೋ? ಲಾಲ್ ಬಹದ್ದೂರ್ ಶಾಸ್ತ್ರಿ. ಜೈಲಿನಲ್ಲಿರುವಾಗಲೂ ಅಷ್ಟೇ ಆದರ್ಶವಾಗಿದ್ದರು. ಒಳ್ಳೆಯ ಪುಸ್ತಕಗಳು ಓದಿ ತಮ್ಮ ವ್ಯಕ್ತಿತ್ವ ಬೆಳೆಸ್ಕೊಳ್ತಾ ಇದ್ದರು. ಈಗ ನೋಡಿ ಎಷ್ಟೊಂದು ಗಲಾಟೆಗಳು ಮಾಡ್ತಾರೆ ಜೈಲುಗಳಲ್ಲಿ, ಆ ರೀತಿ ಇರಲಿಲ್ಲ. ಅನೇಕ ಉತ್ತಮ ಗ್ರಂಥಗಳನ್ನು ಓದ್ತಾ ಇದ್ದರು. ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಜವಾಹರ್ಲಾಲ್ ನೆಹರು ನಮ್ಮ ದೇಶದ ಪ್ರಧಾನಮಂತ್ರಿ ಆದರು. ಅವರ ಸಂಪುಟದಲ್ಲಿ ಇವರು ರೈಲು ಹಾಗೂ ಸಾರಿಗೆ ಮಂತ್ರಿಯಾದರು. ರೈಲ್ವೆ ಮಿನಿಸ್ಟ್ರು, ಸಾರಿಗೆ ಮಂತ್ರಿ ಎರಡೂ ಸೇರಿ ಇವರು ಕೊಟ್ಟರು. ರೈಲು ದುರಂತದಲ್ಲಿ ನೂರ ಹನ್ನೆರಡು ಜನ ಮರಣ ಹೊಂದಿದರು. ನೂರ ಹನ್ನೆರಡು ಜನ ಸತ್ತೋಗ್ಬಿಟ್ರೆ ದುರಂತ ಆಗಿ. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದರು. ಇವರನ್ನು ಯಾರೂ ಬಲವಂತ ಮಾಡಲಿಲ್ಲ, ರಾಜೀನಾಮೆ ಕೊಡಿ ಕೊಡಿ ಎಂದು. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದಂಥ ಮಹಾನುಭಾವ. ಈಗ ನೋಡಿ ನಮ್ಮ ಮಿನಿಸ್ಟ್ರುಗಳ ಮೇಲೆ ಎಷ್ಟೊಂದು ಹಗರಣಗಳು ಬರ್ತವೆ, ಕೊಡಿ ಅಂತ ಎಷ್ಟೋ ಕೇಳ್ಕೊಳ್ತಾರೆ. ಯಾಕೆ ಕೊಡ್ತೀವ್ರಿ, ನಾವು ಕೊಡಲ್ಲ, ಹೋಗು ಸಾಧಿಸ್ಕೊಳ್ತೀವಿ ಅಂತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಎಷ್ಟು ಪ್ರಾಮಾಣಿಕರು ನೋಡಿ. ಜವಾಹರ್ಲಾಲ್ ನೆಹರು ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕು ಮೇ ಮಾಹೆಯಲ್ಲಿ, ಮೇ ತಿಂಗಳಲ್ಲಿ ಮರಣ ಹೊಂದಿದರು. ಅವರು ಮರಣ ಹೊಂದಿದ ಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿಗಳಾದರು. ಯಾರೂ ಅವರಿಗೆ ಎದುರಿರಲಿಲ್ಲ, ಯಾರೂ ಅಷ್ಟು ಸರ್ವಾನುಮತದಿಂದ ತೀರ್ಮಾನ ಆಯಿತು ಲಾಲ್ ಬಹದ್ದೂರ್ ಶಾಸ್ತ್ರಿ ಇರಲಿ ಅಂತ. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿಗಳಾದ ಮೇಲೆ ಎಲ್ಲ ರಾಷ್ಟ್ರಗಳೊಡನೆ, ಪ್ರಪಂಚದ ಎಲ್ಲ ರಾಷ್ಟ್ರಗಳೊಡನೆ ಸ್ನೇಹ ಸೌಹಾರ್ದದಿಂದ ಇರಬೇಕು ಅಂದು ಎಲ್ಲರಲ್ಲಿಯೂ ಸ್ನೇಹ ಮಾಡ್ತಾ ಬಂದರು. ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಆಹಾರ ಸಮಸ್ಯೆ ಬಹಳ ಇತ್ತು, ಗಡಿ ಸಮಸ್ಯೆ ಇತ್ತು. ಯಾಕಂದರೆ ಇಂಗ್ಲೀಷರು ಬರೀ ನಮ್ಮ ದೇಶದ ಸಂಪತ್ತನ್ನು ದೋಚ್ಕೊಂಡು ಹೋದರು, ಯಾವ ಒಂದು ಅಭಿವೃದ್ಧಿನೂ ಮಾಡಲಿಲ್ಲ. ಆಹಾರ ಸಮಸ್ಯೆ ಇತ್ತು, ಗಡಿ ಸಮಸ್ಯೆ ಇತ್ತು. ಈ ಎರಡೂ ಕ್ಷೇತ್ರಗಳಿಗೆ ಆಹಾರ ಮತ್ತು ಗಡಿ ಸಮಸ್ಯೆ ಸೈನಿಕರಿಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟರು. ನಮ್ಮ ದೇಶಕ್ಕೆ ಅನ್ನ ನೀಡುವ ರೈತ ಚೆನ್ನಾಗಿರಬೇಕು, ನಮಗೆ ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥ ಸೈನಿಕರು ಚೆನ್ನಾಗಿರಬೇಕು ಅಂದು ಜೈ ಜವಾನ್ ಜೈ ಕಿಸಾನ್ ಅಂತ. ಜೈ ಜವಾನ್ ಅಂದರೆ ರೈತರಿಗೆ ಜಯವಾಗಲಿ ಅಂತ, ಜೈ ಕಿಸಾನ್ ಅಂದರೆ ರೈತರಿಗೆ ಜಯವಾಗಲಿ ಅಂತ, ಜೈ ಜವಾನ್ ಅಂದರೆ ಸೈನಿಕರಿಗೆ ಜಯವಾಗಲಿ ಅಂತ. ನಾನು ಸ್ವಲ್ಪ ಅದು ಇದು ಹೇಳ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ. ಇನ್ನೊಂದು ಸಲ ಹೇಳ್ತೀನಿ. ಜೈ ಜವಾನ್ ಅಂದರೆ ಸೈನಿಕರಿಗೆ ಜಯವಾಗಲಿ, ಜೈ ಕಿಸಾನ್ ಅಂದರೆ ನಮ್ಮ ರೈತರಿಗೆ ಆಗಲಿ. ಬಹಳ ಆಹಾರ ಸಮಸ್ಯೆ ಇದ್ದಿದ್ದರಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಆವಾಗ ಕರೆ ಕೊಟ್ಟರು, ಒಂದು ಹೊತ್ತು ಊಟ ಬಿಡೋಣ, ಸೋಮವಾರ ದಿನ ರಾತ್ರಿ ಹೊತ್ತು ಯಾರು ಊಟ ಮಾಡಬೇಡಿ. ಅವರು ಊಟ ಮಾಡ್ತಾ ಇರಲಿಲ್ಲ ಉಳೀಲಿ ಎಂದು, ಆಹಾರ ಸಮಸ್ಯೆ ಇದ್ದಿದ್ದರಿಂದ. ಅವರು ಜೈ ಅಂದಿಗೆ ಎತ್ತಿದ್ರೆ ಸಾಕು, ಇಲ್ಲೆಲ್ಲ ಹರಿದೋಗಿತ್ತಂತೆ, ಜಿಬ್ಬಾಗಳು ಆಗ್ತಾ ಇದ್ದಂತೆ. ನೋಡಿ, ಪ್ರಧಾನ ಎಲ್ಲಿ ಹರಿದೋಗಿತ್ತಂತೆ. ಎಷ್ಟು ಸರಳ ಜೀವಿಗಳು ಅನ್ನೋದು ಇದರಲ್ಲಿ ನಾವು ಯೋಚನೆ ಮಾಡಬೇಕು. ಆಮೇಲೆ ಇವರು ಪಾಕಿಸ್ತಾನದವರು ಬಂದ್ಬಿಟ್ರು ನಮ್ಮ ದೇಶದ ಮೇಲೆ ದಾಳಿ ಮಾಡೋದಕ್ಕೆ ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ಆಗ ಸೈನಿಕರನ್ನು ಉರಿದುಂಬಿಸಿ ನಮಗೆ ಗೆಲುವು ಸಿಗುವಂತೆ ಮಾಡಿದರು ಲಾಲ್ ಬಹದ್ದೂರ್ ಶಾಸ್ತ್ರಿ. ರಷ್ಯಾ ದೇಶದ ಪ್ರಧಾನಿ ಕೊಸಿಗಿನ್ ಅವರ ಆಹ್ವಾನದ ಮೇರೆಗೆ ರಷ್ಯಾಗೆ ಹೋಗ್ತಾರೆ. ರಷ್ಯಾಗೆ ಹೋದರು, ಎಲ್ಲ ಮಾತುಗಳು ಕತೆ ಆಯಿತು, ಮಲ್ಕೊಂಡ್ರು. ಮಲ್ಕೊಂಡವರು ಹೇಳಲೇ ಇಲ್ಲ. ಆ ರಷ್ಯಾದವರು ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಹಾರ್ಟ್ ಫೇಲ್ ಆಗಿದೆ, ಹೃದಯಾಘಾತದಿಂದ ಮರಣ ಹೊಂದಿದ್ರು ಅಂತ ಸಾರ್ಬಿಟ್ರು. ಅದು ಒಂದು ವ್ಯವಸ್ಥಿತವಾದ ಕೊಲೆ ಎಂದು ಇವತ್ತಿಗೂ ಅಸಮಾಧಾನವಿದೆ, ಅನುಮಾನನೂ ಇದೆ. ಶಾಸ್ತ್ರಿಯವರ ಮರಣೋತ್ತರ ಪರೀಕ್ಷೆಯೂ ಆಗಿರಲಿಲ್ಲ. ದೇಹ ಭಾರತಕ್ಕೆ ಬಂದಾಗ ನೀಲಿ ಬಣ್ಣಕ್ಕೆ ತಿರುಗಿತ್ತು. ನಂತರ ನಮ್ಮ ಭಾರತ ಸರ್ಕಾರವೂ ಸರಿಯಾಗಿ ಇದು ಮಾಡಲಿಲ್ಲ, ಸರಿಯಾಗಿ ತನಿಖೆ ಮಾಡಿಸಲಿಲ್ಲ. ಅವನ ಅವರ ಕುಟುಂಬದವರು ಮತ್ತು ಅವರ ಅನುಯಾಯಿಗಳು ಈಗಲೂ ಹೊಡೆದಾಡ್ತಾ ಇದ್ದಾರೆ, ಇದಕ್ಕೆ ಏನು ಕಾರಣ ಅಂದು. ಆದರೂ ಯಾವುದೂ ಪ್ರಗತಿ ಇಲ್ಲ. ಆದರೆ ಯಾವ ಪ್ರಗತಿಯೂ ಇಲ್ಲ. ಥಿಯಾಸಫಿಯಂತೆ ಸಾಧನೆ ಮಾಡಿ ಅನೇಕ ಹಂತಗಳನ್ನು ದಾಟಿ ತನ್ನ ಸ್ವಂತ ಪರಿಶ್ರಮ, ಪ್ರಾಮಾಣಿಕತೆ, ಪ್ರತಿಭೆಯಿಂದ ಪ್ರಧಾನಮಂತ್ರಿ ಸ್ಥಾನಕ್ಕೆ ಏರಿದ ಸಾಧಕರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅಪಾರ ದಕ್ಷತೆ, ಕಾರ್ಯತತ್ಪರತೆ ಅವರ ಗುಣಗಳಾಗಿದ್ದವು.
ಇದರಿಂದ ನಾವು ಕಲಿಯಬೇಕಾ ಕಲಿಯಬಹುದಾದದ್ದು ಏನೆಂದರೆ, ಪ್ರತಿ ವ್ಯಕ್ತಿ ನಾನು ಬಡವ, ಹಿಂದುಳಿದವ ಎಂಬ ಕೀಳರಿಮೆ ಸಂಕೋಚ ಇಲ್ಲದೆ ಸಾಧನೆ ಮಾಡಿದರೆ ಎಲ್ಲವನ್ನೂ ಸಾಧಿಸಬಹುದು ಎಂದು ಸಾಧನೆ ಮಾಡಿ ತೋರಿಸಿದ್ದಾರೆ. ನಾನು ಬಡವ, ನನಗೇನು ಇಲ್ಲ ಅಂದಿರಬಾರ್ದು, ಸಾಧನೆ ಮಾಡಬೇಕು. ಇವರು ಜೈಲಿನಲ್ಲಿರುವಾಗ ಏಳು ಬಾರಿ ಜೈಲುವಾಸ ಅನುಭವಿಸ್ತಾರೆ ದೇಶ ಸ್ವಾತಂತ್ರ್ಯಕ್ಕೋಸ್ಕರ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವರ ಮಗಳು ಸತ್ತೋಗ್ಬಿಟ್ಲು ಜೈಲಿನಲ್ಲಿರುವಾಗ. ಅವರ ಔಷಧಿಗೂ ಸಹ ಒಂದು ಪೈಸೆ ಕೂಡ ಇರಲಿಲ್ಲ. ಇಂಥ ಕಷ್ಟಗಳು ಪಟ್ಟಂಥ ಮಹಾನುಭಾವರು. ಒಟ್ಟಿನಲ್ಲಿ ಬಡತನದಲ್ಲಿಯೇ ಬೆಳೆದು ಬಡವನಾಗಿಯೇ ಇಹಲೋ ಇಹಲೋಕ ಯಾತ್ರೆ ಮುಗಿಸಿದರು. ಅವರು ಕೆಟ್ಟ ದಾರಿಯಲ್ಲಿ ಹೋಗಿದ್ದರೆ ದೊಡ್ಡ ಸಂಪತ್ತು, ಭವನಗಳು, ಆಸ್ತಿ ಅವರದಾಗುತ್ತಾ ಇತ್ತು. ಅವರೇನಾದರೂ ಸ್ವಲ್ಪ ಕೆಟ್ಟ ದಾರಿಗೆ ಹೋಗಿದ್ದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ದೆಹಲಿಯಲ್ಲಿ ಎಷ್ಟು ಬೇಕಾಗಿದ್ರೂ ಭವನಗಳು ಕಟ್ಟಿಸ್ಬೋದಾಗಿತ್ತು, ಎಷ್ಟು ಬೇಕಾಗಿದ್ರೂ ಹಣ ಇರ್ತಾ ಇತ್ತು ಅವ್ರ ಹತ್ರ. ಅವರು ಕೆಟ್ಟ ದಾರಿಗೆ ಹೋದವರಲ್ಲ, ಪ್ರಾಮಾಣಿಕತೆ ಪ್ರಾಮಾಣಿಕತೆಯಿಂದ ಬಾಳಿದರು. ಅವರಿಗೆ ಸ್ವಂತ ಕಾರ್ ಇರಲಿಲ್ಲ. ಅವರು ಸತ್ತಾಗ ಅವರ ಅಕೌಂಟ್ನಲ್ಲಿ ಸಾವಿರ ರೂಪಾಯಿ ಕೂಡ ಇರಲಿಲ್ವಂತೆ. ನೋಡಿ, ಪ್ರಧಾನಮಂತ್ರಿಗಳಾಗಿಯೂ ಸಾವಿರ ರೂಪಾಯಿ ಇರಲಿಲ್ವಂತೆ. ನೀವೇ ಯೋಚನೆ ಮಾಡಿ. ಆಮೇಲೆ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಅವರ ಮಕ್ಕಳು ಕೇಳ್ತಾರೆ, ಅಪ್ಪ ನಿಮಗೆ ಕಾರ್ ಕೊಟ್ಟಿದ್ದಾರಲ್ವೇ, ಅದರಲ್ಲಿ ನಾವು ಟೂರ್ ಹೋಗೋಣ, ಎಲ್ಲೆಲ್ಲ ಹೋಗೋಣ ಅಂತ ಕೇಳ್ತಾರೆ. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳ್ತಾರೆ, ಬೇಡಪ್ಪ, ಅದು ಸರ್ಕಾರದ ಸೊತ್ತು, ಸರ್ಕಾರದ್ದದು, ನಾವು ಉಪಯೋಗಿಸ್ಬಾರ್ದಪ್ಪ ಅಂದು ಮಕ್ಕಳಿಗೆ ಹೇಳ್ತಾ ಇದ್ರು. ಅವ್ರ ಮಕ್ಕಳು ಪ್ರಧಾನಮಂತ್ರಿ ಆಗಿದ್ರು ಜಟ್ಕಾ ಬಂಡಿಯಲ್ಲಿ ಕಳಿಸ್ತಾ ಇದ್ರು ಶಾಲೆಗೆ. ಇವರು ಅಷ್ಟೇ, ಎಲ್ಲಾದರೂ ಹೋಗಿದ್ರೆ ಎಲ್ಲಿ ಬಿಡಬೇಕೋ ಆ ಕಾರು ಅಲ್ಲಿ ಬಿಟ್ಟು ಬಿಟ್ಟು ಮತ್ತೆ ಅವ್ರು ಯಾವುದೋ ಒಂದು ಬಸ್ನಲ್ಲೋ ಅಥವಾ ಕಾ ಯಾವುದ್ರಲ್ಲೋ ಬರ್ತಾರೆ ಸ್ವಂತ. ಅಂಥ ಪ್ರಾಮಾಣಿಕರು. ಈಗ ನೋಡಿ, ಒಬ್ಬ ಒಬ್ಬ ಆಫೀಸರ್ ಆಗಿದ್ದರೆ ಅವರೊಂದು ಮನೆಗೆ ಬಿಟ್ಟು ಬಿಟ್ಟು ಬರಬೇಕು ಹೋಗಿ, ಮತ್ತೆ ಬೆಳಗ್ಗೆ ಹೋಗಿ ಅವರು ಕರ್ಕೊಂಡು ಬರಬೇಕು. ಹೋಗ್ತಾರೆ, ಸಾರ್ ಬಂದಿದ್ದೀನಿ ಅಂದರೆ, ಅಯ್ಯೋ ನಮ್ಮ ಮಕ್ಕಳನ್ನು ವೇಣು ಸ್ಕೂಲ್ಗೆ ಬಿಟ್ಬಿಟ್ಟು ಬಾಪ, ಅದೇ ಕಾರ್ನಲ್ಲಿ ಬಿಟ್ಬಿಟ್ಟು ಬಾ ಅಂತಾರೆ. ಯಾವುದೇ ಆಗಲಿ ಇಂತಹ ಕೆಲಸ ಮಾಡಿದರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವರು ನಿಜವಾದ ಥಿಯಾಸಫಿಸ್ಟ್ ಎಂದು ಹೇಳುತ್ತ ಇವರು ಇವರ ಜೀವನ ಹೇಗಿತ್ತು ಅಂದರೆ ನಮ್ಮ ಹಿರಿಯರ ಜೀವನದಂತೆ ಇತ್ತು. ಯಾರು ನಮ್ಮ ಹಿರಿಯರು? Blavatsky, Olcott, Annie Besant, Jinaraj Das, N Shriram ಇಲ್ಲೇ ಇದ್ದಾರೆ. ಇವರುಗಳ ಜೀವನದಂತೆ ಇತ್ತು ಎಂದು ಹೇಳುತ್ತಾ ನಮ್ಮ ಲಾಡ್ಜಿನ ಅಧ್ಯಕ್ಷರಿಗೂ ನಮ್ಮ ಕಾರ್ಯದರ್ಶಿ ವೆಂಕಟರೆಡ್ಡಿಯವರಿಗೂ ತಮಗೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.